Sir, search warrant ಕೂಡ ಭಾಳ ಸ್ಪಷ್ಟವಾಗಿ ಬರೆದಿದ್ದಾರೆ, ಈ ದಾಖಲೆ ನೀವು ಯಾರಿಗೂ ಕೂಡ ನೋಟಿಸ್ ಕೊಡದೆ ನೀವು ದಾಳಿ ಮಾಡಿ ಅನ್ನುವಂಥದ್ದು. ಯಾಕಂದರೆ ನೋಟಿಸ್ ಕೊಟ್ಟರೆ ಅವರು ಅಲರ್ಟ್ ಆಗ್ಬೋದು, ದಾಖಲೆಗಳನ್ನ ನಾಶಪಡಿಸ್ಬೋದು ಅನ್ನುವಂಥದ್ದು ಲೋಕಾಯುಕ್ತರಿಗೆ ಗೊತ್ತಾಗಿದೆ ಈ ವಿಚಾರ. ಆದರೂ ಕೂಡ ದಾಳಿ ಮಾಡಲ್ಲ ಅನ್ನುವಂಥದ್ದು ನಿಜ ಕೂಡ ಎಲ್ಲೋ ಸಾಕಷ್ಟು ಅನುಮಾನ ಅಂತೂ ಮುಡೆ ಮೂಡುತ್ತೆ.
ಖಂಡಿತವಲ್ಲ ಸರ್. ಈಗ 28ನೇ ತಾರೀಕು ಶುಕ್ರವಾರ ಆದೇಶ, ಸರ್ಚ್ ವಾರೆಂಟ್ ಆದೇಶ ಆಗಿದೆ. 29ನೇ ತಾರೀಕು ಇವ್ರಿಗೆ ಬಂದಿದೆ ಅಂತ ಹೇಳಿದ್ರೆ ಬಹುಶಃ ಅದ್ರ ಬಗ್ಗೆ ಮಹತ್ವದ ಅಂಶ ಇದೆ ಅಂತ ಅವ್ರಿಗೆ ಗೊತ್ತಿದ್ರಿಂದ ಅವತ್ತೇ ದಾಳಿ ಮಾಡ್ಬೋದಾಗಿತ್ತು. ಆದರೆ ದಾಳಿ ಮಾಡಬರ್ತಾರೆ ಅನ್ನೋ ಕಾರಣಕ್ಕೆ ನನಗೆ ಅನುಮಾನದ ಪ್ರಕಾರ SP ಅವರು ಆ ಸರ್ಚ್ ವಾರೆಂಟನ್ನು DYSP ಅವ್ರಿಗೆ ಕೊಡಲ್ಲ. ಯಾಕಂದರೆ ಆ ಸರ್ಚ್ ವಾರೆಂಟ್ ಆಗಿರೋದು DYSP Malatesh ಅವರ ಹೆಸರಿಗೆ. ಹಾಗಾಗಿ ಮಾಲ್ತೇಶ್ ಅವರು ದಾಳಿ ಮಾಡ್ತಾರೆ ದಿಢೀರ್ ಅಂತೇಳಿ ಅನ್ನೋ ಕಾರಣಕ್ಕೆ ಅವರು ಆ ಸರ್ಚ್ ವಾರೆಂಟನ್ನು ಕೊಡೋದು ತಮ್ಮ ಬಳಿನೇ ಇಟ್ಕೊಂಡು ಆ ಮಾಹಿತಿಯನ್ನು ಇಲ್ಲಿ Byrathi Suresh ಗೆ ಕೊಟ್ಟಿರುವಂಥದ್ದು ತಿಳಿದು ಬಂದಿದೆ.
ಈಗಲೂ ಕೂಡ ಮಾಲ್ತೇಶ್ ಅವರು ತನಿಖಾ ತಂಡದಲ್ಲೇ ಇಲ್ಲ, ಅಂದರೆ ಅವರು ಯಾವುದೂ ಕೂಡ ಯಾರನ್ನೂ ವಿಚಾರಣೆ ಮಾಡ್ತಾ ಇಲ್ಲ, ಬೇರೆ ಬೇರೆಯವ್ರು ಮಾಡ್ತಾ ಇರುವಂಥದ್ದು ಈಗಲೂ ಕೂಡ.
ಅದೇ ಬಹುಶಃ ಈ ಕಾರಣದಿಂದಲೇ ಅವ್ರಿಗೆಲ್ಲ ವಿಚಾರ ಗೊತ್ತಿರೋದ್ರಿಂದ ಅವರು ಇದಕ್ಕೆ ಆರೋಪಿಗಳಿಗೆ ಪೂರಕವಾದಂಥ ಸಾಕ್ಷ್ಯಗಳನ್ನು ಹೊರ ತೆಗಿಬೋದು ಅನ್ನೋ ಕಾರಣಕ್ಕೆ ಅವ್ರನ್ನ ದೂರ ಇಟ್ಟಿದೆ ಅಂತ ಅನುಮಾನ ಬರ್ತದೆ ಸರ್.
ಎಲ್ಲೋ ಲೋಕಾಯುಕ್ತನ ಈ ತನಿಖೆನೇ ಒಂದು ರೀತಿಯಲ್ಲಿ ದೊಡ್ಡ ಅನುಮಾನ ಮೂಡಿಸ್ತಾ ಇದೆ, ಇದೆಲ್ಲ ಸರ್ಚ್ ವಾರೆಂಟ್ ಇದನ್ನೆಲ್ಲ ಗಮನಿಸೋದಾದ್ರೆ.
ಹೌದು ಸರ್, ಸಾಕಷ್ಟು ಅನುಮಾನ ಬರ್ತದೆ. ಇಲ್ಲಿ ನೋಡಿ, ಈಗ ಸರ್ಕಾರ ಅಧಿಕಾರಿಗಳು ಆ ಕಡತನ ವಶಪಡಿಸ್ಕೊಂಡು ಅವರು ವಿಚಾರಣೆ ಮಾಡ್ತಿದ್ರು ಕೂಡ ಲೋಕಾಯುಕ್ತ ಸಂಸ್ಥೆ ತನಿಖೆ ಮಾಡಬಾರ್ದು ಇರಲಿಲ್ಲ. ವಿಚಾರಣೆನೇ ಬೇರೆ, ತನಿಖೆನೇ ಬೇರೆ. ಸೊ ಇವ್ರು ತನಿಖೆ ಮಾಡಬೇಕು ಅಂತೇಳಿ ಅಷ್ಟೆಲ್ಲ ದಾಖಲೆ ಸಂಗ್ರಹ ಮಾಡಿ ಪ್ರಕರಣ ದಾಖಲು ಮಾಡಿಕೊಂಡು ಸರ್ಚ್ ವಾರೆಂಟ್ ಅಂತ ಕೊಡುವಂಥದ್ದೆಲ್ಲ ನಡೆದಿದ್ರು ಕೂಡ, ಪ್ರಕ್ರಿಯೆ ನಡೆದಿದ್ರು ಕೂಡ ಸರ್ಕಾರಿ ಅಧಿಕಾರಿಗಳು ವಿಚಾರಣೆ ಮಾಡ್ತಾಯಿದ್ದಾರೆ ಮತ್ತು ಆಯೋಗ ವಿಚಾರಣೆ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಆ ತನಿಖೆಯನ್ನು ನಿಲ್ಲಿಸೋ ಅಗತ್ಯ ಇರಲಿಲ್ಲ. ಸೊ ಇವ್ರ ತನಿಖೆ ಅವ್ರು ಮಾಡ್ಬೋದಾಗಿತ್ತು. ಸೊ ತನಿಖೆನೂ ಕೂಡ ಮಾಡದೆ ಪ್ರಕರಣನ ಮುಕ್ತಾಯ ಮಾಡಿದ್ರು. ಇದೆಲ್ಲ ಸಾಕಷ್ಟು ಲೋಕಾಯುಕ್ತ ಸಂಸ್ಥೆ ಮೇಲೆ ಸಾಕಷ್ಟು ಅನುಮಾನ ಬರ್ತದೆ.
ಎಲ್ಲ ದಾಖಲೆಗಳನ್ನು ಎತ್ಕೊಂಡು ಹೊರಟೋಗಿದ್ದಾರೆ.
ಹೌದು ಸರ್, ಈಗ ಆರೋಪಿಗಳು ಎಲ್ಲ ದಾಖಲೆ ತೊಗೊಂಡೋಗಿದ್ದಾರೆ ಅಥವಾ ಅದು ನಾಶಪಡಿಸಿದಾರ, ಮುಚ್ಚಿಟ್ಟಿದಾರ. ಸೊ ಇದೆಲ್ಲ ಸಾಕಷ್ಟು ಅನುಮಾನ ಖಂಡಿತ ಬಂದೇ ಬರ್ತದೆ.
ಈ CBIಗೆ ಹೋಗ್ಬೇಕು ಅನ್ನುವಂಥದ್ದು ವಿಚಾರ ಕೂಡ ಇರುವಂಥದ್ದು, ನಾಳೆ ಕೋರ್ಟ್ ಇದೆ. ಇದೆಲ್ಲ ಸಾಕ್ಷಿ ಆಗುತ್ತೆ, ಪೂರಕವಾದಂಥ ಸಾಕ್ಷಿ ಆಗುತ್ತೆ ನಿಮಗೆ ಕೋರ್ಟ್ಗೆ CBI ಕೊಡ್ತಾರೆ ಅಂತ ಅನ್ಸುತ್ತೆ?
ಖಂಡಿತವಲ್ಲ ಸರ್. ಈಗ ಏನು ತನಿಖೆ ನಡೀತಾ ಇದೆ ಆ ಸಂಸ್ಥೆನೇ ಪರೋಕ್ಷವಾಗಿ ಆರೋಪಿಗಳು ಸಹಕರಿಸೋದು ಸ್ಪಷ್ಟ ಕಂಡು ಬಂದಿರೋದ್ರಿಂದ ಮತ್ತು ಈಗ ಆ ಪ್ರಕಾರ ಈ ಆರೋಪಿ ಸ್ಥಾನದಲ್ಲೇ ಇರೋದ್ರಿಂದ ಆರೋಪಿತ ಸ್ಥಾನದಲ್ಲಿರ್ತಕ್ಕಂಥ ಅಧಿಕಾರಿಗಳೇ ತನಿಖೆ ನಡೆಸೋದು ಸೂಕ್ತ ಅಲ್ಲ. ಆದ್ದರಿಂದ ಈ ಪ್ರಕರಣ ಕೂಡಲೇ CBI ಕೊಡಬೇಕು. ಮತ್ತು ಈ ಅಂಶಗಳನ್ನು ಗಮನಿಸಿದಾಗ ರಾಜ್ಯ ಸರ್ಕಾರ ಈ ತನಿಖಾ ಸಂಸ್ಥೆಯ ಮೇಲೆ ಎಷ್ಟು ಪ್ರಭಾವವನ್ನು ಬೀರಿದೆ ಮತ್ತು ಈ ಸಂಸ್ಥೆಯ ಅಧಿಕಾರಿಗಳು ಈ ಸರ್ಕಾರದ ಏನು ಜನಪ್ರಿಯ ಇದು ಅಂಥದ್ದು ಸಚಿವರುಗಳು ಇದ್ದಾರೆ, ಅವ್ರ ಜೊತೆ ಎಷ್ಟು ಶಾಮೀಲಾಗಿದ್ದಾರೆ, ಇವೆಲ್ಲ ಅಂಶಗಳು ಕಂಡುಬರೋದ್ರಿಂದ ಖಂಡಿತವಾಗಲೂ ಈ ಎಲ್ಲ ಅಂಶಗಳನ್ನ ಪರಿಗಣಿಸಿ ಮಾನ್ಯ ಉಚ್ಚ ನ್ಯಾಯಾಲಯ ಈ ಪ್ರಕರಣ CBI ಕೊಡುತ್ತೆ ಅನ್ನೋ ನಂಬಿಕೆ ನಮಗಿದೆ.
ಇವಿಷ್ಟು ದೂರುದಾರರಂಥ Snehamayi krishna ಅವರ ಮಾತುಗಳಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪ್ರಮೋದ್ ಜೊತೆ ದಿಲೀಪ್ ಚೌಡಳ್ಳಿ, TV9 Mysuru.